ಸ್ನೇಹಿತರೆ, ನಿನ್ನೆ Narendra Modi ಹಾಗೆ ಪುಟಿನ್ ಬಹಳ ಆತ್ಮೀಯವಾಗಿ ಮಾತನಾಡ್ತಾ ಇದ್ರು. ಇಬ್ರು ಒಂದೇ ಕಾರಿನಲ್ಲಿ ಕೂಡ ಪ್ರಯಾಣಿಸಿದ್ರು. ಒಂದು ರೀತಿಯಲ್ಲಿ ಈ ಸಂದರ್ಭದಲ್ಲಿಯೇ ಭಾರತಕ್ಕೆ ಅನಿಸಿತ್ತು, Russia ಹಾಗೆ ಭಾರತದ ಮಧ್ಯೆ ಏನಾದರೂ ಒಂದು ದೊಡ್ಡ ಒಪ್ಪಂದ ಖಂಡಿತ ನಡೆಯುತ್ತೆ ಅಥವಾ ಯಾವುದಾದ್ರೂ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಿ. ಹೌದು, ಇದೀಗ ಭಾರತ Russia ರಕ್ಷಣಾ ಸಂಬಂಧಗಳು ಮತ್ತಷ್ಟು ಬಲವಾಗುವಂತೆ ಕಾಣಿಸ್ತಾ ಇದೆ. ಭಾರತದಲ್ಲಿಯೇ ಎಸ್ ಯು ಫಿಫ್ಟಿ ಸೆವೆನ್ ಯುದ್ಧ ವಿಮಾನಗಳ ತಯಾರಿಕೆಗೆ ಕುರಿತು ಚರ್ಚಿಸಲಾಗಿದೆ. ಇನ್ನು Russia ಭಾರತದಲ್ಲಿ ಯಾವ ರೀತಿಯ ಹೂಡಿಕೆಯನ್ನು ಮಾಡ್ಬೋದು ಅನ್ನೋದರ ಕುರಿತು ಈಗಾಗಲೇ ಅಧ್ಯಯನವನ್ನು ನಡೆಸ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಭಾರತ ಮತ್ತು Russia ನಡುವೆ ಬೆಳೀತಾ ಇರುವಂತಹ ಒಂದು ಸ್ನೇಹದ ಮಧ್ಯೆ Russia ತನ್ನ Sukhoi Su fifty seven fifth generation fighter ಜೆಟ್ಗಳನ್ನು ಭಾರತದಲ್ಲಿ ತಯಾರಿಸಲಿಕ್ಕೆ ಯಾವ ರೀತಿಯ ಹೂಡಿಕೆಯನ್ನು ಮಾಡಬಹುದು, ಎಷ್ಟು ಮಾಡಬಹುದು, ಏನು ಮಾಡಬಹುದು ಅನ್ನುವಂತಹ ಒಂದು ವಿಚಾರದ ಕುರಿತು ಅಧ್ಯಯನವನ್ನು ಮಾಡ್ತಾ ಇದೆ ಅಂತ ಹೇಳಿ ರಕ್ಷಣಾ ಮೂಲಗಳು ತಿಳಿಸಿವೆ. ಇನ್ನು ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ವಿಮಾನಗಳ ಕನಿಷ್ಠ ಎರಡರಿಂದ ಮೂರು ಸ್ಕ್ವಾಡ್ರಾನ್ಗಳ ಅಗತ್ಯ ಭಾರತಕ್ಕಿದೆ ಅಂತ ಹೇಳಿ ಈ ಹಿಂದೆಯೇ ಭಾರತ Russia ಗೆ ತಿಳಿಸಿತ್ತು. Russia ದ ಸು ಫಿಫ್ಟಿ ಸೆವೆನ್ ಮತ್ತು ಅಮೆರಿಕದ ಎಫ್ ತರ್ಟಿ ಫೈವ್ ಎರಡೂ ಕೂಡ ಸ್ಪರ್ಧೆಯಲ್ಲಿತ್ತು. ಇಬ್ಬರು ಕೂಡ ನಮ್ಮ ಫೈಟರ್ ಜೆಟ್ಟನ್ನು ಖರೀದಿಸಿ, ನಮ್ಮದು ಖರೀದಿಸಿ ಅಂತ ಹೇಳಿ ಭಾರತಕ್ಕೆ ಒತ್ತಡವನ್ನು ಹಾಕ್ತಾ ಇತ್ತು. ಇನ್ನು ಈಗಾಗಲೇ ನಾಸಿಕ್ನಲ್ಲಿ Russia ಮೂಲದ Su thirty M K I ನಿರ್ಮಿಸ್ತಾ ಇರುವ Hindustan Aeronautics Limited H A L ಈ ಯೋಜನೆ ಕಾರ್ಯರೂಪಕ್ಕೆ ಬಂದರೆ ಸು ಫಿಫ್ಟಿ ಸೆವೆನ್ ಉತ್ಪಾದನೆಗೆ ಒಂದು ದೊಡ್ಡ ಕೇಂದ್ರವಾಗಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಭಾರತದಲ್ಲಿ ವಿಮಾನಗಳನ್ನು ತಯಾರಿಸಲಿಕ್ಕೆ ಅಗತ್ಯವಿರುವ ಹೂಡಿಕೆಯ ಮಟ್ಟವನ್ನು Russia ದ ಸಂಸ್ಥೆಗಳು ಪ್ರಸ್ತುತ ಅಧ್ಯಯನವನ್ನು ನಡೆಸ್ತಾ ಇದೆ. ಇನ್ನು ಭಾರತದಲ್ಲಿ ಇತರ ಸೌಲಭ್ಯಗಳಿವೆ, ಅಂದರೆ ಬೇರೆ ಬೇರೆ ರೀತಿಯ ಸೌಲಭ್ಯಗಳಿವೆ. ಹಾಗಾಗಿ ಅಲ್ಲಿ ಹಲವಾರು Russia ಮೂಲದ ಉಪಕರಣಗಳನ್ನು ತಯಾರಿಸಲಾಗ್ತದೆ ಮತ್ತು ಐದನೇ ತಲೆಮಾರಿನ ಯುದ್ಧ ವಿಮಾನ ಉತ್ಪಾದನೆಯಲ್ಲಿ ಇಲ್ಲಿ ಉತ್ಪಾದಿಸುವಂತಹ ಒಂದು ಅವಶ್ಯಕತೆ ಇದೆ. ಹಾಗೆ ಯಾಕಂತ ಹೇಳಿದ್ರೆ ಇದು ವೆಚ್ಚವನ್ನು ಕಡಿಮೆ ಮಾಡುತ್ತೆ. ಅಂದರೆ ಏನು ಭಾರತಕ್ಕೆ ತಗಲುವಂತಹ ಒಂದು ದುಡ್ಡಿನ ಒಂದು ಆ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತವನ್ನ ಗುರಿಯಾಗಿಸಿಕೊಂಡು ತೀವ್ರ ಸುಂಕಗಳನ್ನು ವಿಧಿಸಿದ್ದಾರೆ, ಸುಮಾರು ಐವತ್ತು ಪರ್ಸೆಂಟ್. ಯಾಕಂತ ಹೇಳಿದ್ರೆ Russia ದಿಂದ ತೈಲವನ್ನು ಆಮದು ಮಾಡ್ಕೊಳ್ತಾ ಇದ್ದೀವಿ, ಅದನ್ನು ಮಾಡಬಾರ್ದು, ನಿರ್ಬಂಧ ಹೇರಬೇಕು ಅಂತ ಹೇಳಿ ಅಮೆರಿಕ ಒತ್ತಡವನ್ನು ಹಾಕ್ತಾ ಇತ್ತು. ಆದರೆ ಭಾರತ ಅಮೆರಿಕದ ಒತ್ತಡಕ್ಕೆ, ಟ್ರಂಪ್ ಬೆದರಿಕೆಗೆ ಮಣಿಯದೆ Russia ದೊಂದಿಗೆ ಮತ್ತಷ್ಟು ಹತ್ತಿರವಾಗ್ತಾ ಇದೆ.